ಆಮೇಲೆ ನನ್ ಗಂಡ ಅಷ್ಟೇ ನನ್ನನ್ನ ಯಾರ ಹತ್ರ ಹೋಗಿ ಮಲಗಿದ್ದೆ ಅನ್ಬಿಟ್ರೆ?
ಯಾರ ಹತ್ರ ಅಂತೀಯ?
ಏ, ಎಷ್ಟು ಕುಬ್ಬಲ ನಿಂಗೆ.
ಸಾರಿ ಸಾರಿ, ಇವಾಗ ನಾನು ಹೇಳದ್ನ, ನಾನು ಫುಲ್ ಡೀಟೇಲ್ ಹೇಳದ್ನ ನಾನು? ಅಲ್ಲ ಬಾ ಹೇಳ್ಬಿಡು ಇರೋದು. ನಾನು ಈ ಥರ ಫುಲ್ ಟೆಂಪ್ಟು, ನಾನು ಈ ಥರ ಮಾಡ್ಕೊತಾರೆ, ಏನು ಮಾಡು, ನೀನೇನು ಮಾಡ್ಕೊಳಲ್ಲ ಅಂತಂದ್ಬಿಡು. ಪ್ರತಿಯೊಬ್ಬ ಗಂಡು ಪ್ರತಿಯೊಬ್ಬ ಹೆಂಗಸು ಅಷ್ಟೇ, ಸೆಕ್ಸಲ್ಲಿ ಮಾತ್ರ ಯಾರು ಇದಾಗಲ್ಲ. ಪ್ರತಿಯೊಬ್ರು ಟೆಂಪ್ಟ್ ಆದಾಗ ಏನೋ ಒಂದು ಮಾಡ್ಕೊಬಿಡ್ತಾರೆ ಅಷ್ಟ, ಆಯ್ತಾ? ಹಾಂ ಹ್ಞೂ ಆ ಥರ ಹೇಳ್ಬಿಡು, ಅದ್ರಲ್ಲಿ ಏನಿದೆ ಅವ್ರಿಗೂ ಗೊತ್ತಾಗತ್ತೆ.
ಹ್ಮ್
ಹಾಂ ಮತ್ತೆ
ಹ್ಮ್
ಹೇಳು, ನನಗೆ ಕೊಬ್ಬಲ್ಲ ನನಗೆ, ಹೆಂಗ್ ಮಾತಾಡ್ತೇನೆ ನೋಡು, ಎಷ್ಟೊಂದು ಕೊಬ್ಬಲ್ಲ ನಿನಗೆ ಅಂತಂದ್ಬಿಟ್ಟು. ಹಾಂ
ಮತ್ತೆ ಎಷ್ಟು ಕೋಪ ಬಂದ್ಬಿಡ್ತು ಗೊತ್ತಾ ಸಡನ್ ಆಗಿ.
ಹಾಂ ಸಡನ್ ಕೋಪ ಬರತ್ತಮ್ಮ, ಕೋಪ ಬರತ್ತೆ. ನಮ್ ಬರಲ್ಲ, ನೀನ್ ಸೌತೆಕಾಯಿ ತುಳ್ಸ್ಕೊಡ್ತೀಯ ಅಂತಂದ್ರೆ ನಮಗ್ ಬರಲ್ವಾ? ಅಲ್ಲ ನಮ್ಗ್ ಬರಲ್ಲ ಹೇಳ. ಹ್ಮ್ ಹೇಳು, ಹುಡುಗಿರು ಈ ಥರ ಎಲ್ಲ ಮಾಡ್ಕೊಂತಾರ?
ಹ್ಮ್
ಅಯ್ಯೋ ಚಿತ್ರ, ನಾನು ಇದೇ ಚಿತ್ರ ಫಸ್ಟ್ ಟೈಮ್ ಗೊತ್ತಾಗ್ತಾರಲ್ಲ. ಹ್ಮ್
ಕೇಳು ತಿಳ್ಕೊ.
ಹಾ ಹಾ ಅದೇ ನೀ
ಕಾಟ, ಮಾಟ ಮಂತ್ರ ನಿವಾರಣೆ, ಸಂತಾನ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಇಷ್ಟಪಟ್ಟವರು ನಿಮ್ಮಂತಾಗಲು ಯಾವುದೇ ಸಮಸ್ಯೆ ಇದ್ರೂ ಸರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಮೂರೇ ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಯಾವುದೇ ರೀತಿಯ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಫೋನಿನ ಮೂಲಕವೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಾಗಿ ಹಿಂದೆ ಈ
ನೀನ್ ಇಲ್ವಾ ತಿಳ್ಕೊಳಕ್ಕೆ?
ಹ್ಮ್
ಬೇರೆ ಯಾರ್ ಬೇಕು? ಹ್ಮ್ ಬೇರೆ ಯಾರ್ ಬೇಕು?
ಹ್ಮ್ ಬೇರೆ
ಅಲ್ಲ ಬೇರೆ ಯಾರ್ ಬೇಕು ಅಂದೆ.
ಆಯ್ತು, ಹೆಂಗ್ ಮಾಡ್ತೀರಾ ನೀವು
ಏನು
ಮಾಡ್ಬೇಕಾದ್ರೆ?
ಏನ್ ಮಾಡ್ಬೇಕಾದ್ರೆ?
ಹ್ಮ್ ಇದು
ಹಾ
ನಿಮ್ ಸೌಮ್ಯ ಮಾಡ್ತಾ ಇದ್ರಲ್ಲ, ಅದು ಹೆಂಗ್ ಮಾಡ್
ಅದೇ ಏನ್ ಮಾಡಿದ ಸೌಮ್ಯಗೆ?
ಹಾ
ಏನ್ ಮಾಡಿದ್ದು?
ಅದೇ ಅದೇ
ಅದೇ ಅದು ಅಂದ್ರೆ ಏನು?
ಸಿಕ್ಸ್ ಸಿಕ್ಸ್
ಸಿಕ್ಸಾ?
ಸಿಕ್ಸ್
ಅದೆಲ್ಲ ಹೇಳ್ಬೇಕಾ? ಸೌಮ್ಯನ ಕೇಳ್ಬಿಟ್ಟು ನಂಬರ್ ಕೊಡ್ತೀನಿ.
ಆಹಾ
ಆ ನಾನ್ ಹೇಳಕ್ಕಿಂತ ಸೌಮ್ಯನ ಕೇಳು, ಅವಳೇ ಚೆನ್ನಾಗಿ ಹೇಳ್ತಾಳೆ. ಹ್ಮ್
ಹೇಳ್ರಿ.
ಅಷ್ಟೊಂದ್ ಬೇಕಾ ನಿನಗೆ? ಒಂದ್ ಕೆಲಸ ಮಾಡ್ಚೈತ್ರ ಹೋದ್ರ ಹೋಗ್ಲೆ.
ಹ್ಮ್
ಅದೇ ಮೊನ್ನೆ ಹೇಳಿಲ್ಲ ನಾನು, ತಪ್ಪಾಗಿ ತಿಳ್ಕೊಂಡಿರ, ಒಂದ್ ಐದ್ ನಿಮಿಷ ನೀನೇ ಸೌಮ್ಯ ಆಗ್ಬಿಡು ಅಂತಂದಿಲ್ಲ. ಹಾ ಗೋಳಿ, ಇವಾಗ ನಿನ್ ಮನೇಲಿ ಫ್ರೀ ಆಗಿದೆಯಾ?
ಹ್ಮ್
ನಾನು ಬಂದ್ಬಿಡ್ಲಾ?
ಬಂದ್ಬಿಟ್ಟು
ಹಾ ಬಂದ್ಬಿಟ್ಟು ಮಾತಾಡ್ಕೊಂಡು ಬಂದ್ಬಿಡೋಣ. ಏನು ಅಲ್ಲ, ಮಾತಾಡ್ಕೊಂಡ್ ಬರೋಣ ಅಂತಂದೆ ಅಷ್ಟೇ ನಾನು. ಏನು? ಹಲೋ ಹಲೋ, ಅಲ್ಲ ಮಾತಾಡ್ಕೊಂಡ್ ಬರೋಣ ಅಂತಂದೆ ಅಷ್ಟೇ ಚಿತ್ರ ನಾನು, ಇನ್ನೇನಂದೆ ನಾನು?
ಕೊಬ್ಬು ನಿಂಗೆ.
ಹಾ ಹ್ಮ್
ಸರಿ.
ಬರ್ಲಾ ಇವಾಗ?
ಏ ಬಿಡಪ್ಪ.
ನಾನು ಫ್ರೀ ಆಗಿದ್ದೀನಿ ಚೈತ್ರ, ಸುಮ್ಮನೆ ಬಂದು ಮೀಟ್ ಆಗ್ಬಿಟ್ಟು ಮತ್ತೆ ಬಂದ್ಬಿಡೋಣ ಅಷ್ಟೇ ನಾನು. ಹಾಂ
ಹ್ಮ್ ಸರಿ.
ಹ್ಞೂ ಸರ ಇರು ನೋಡೋಣ, ಮತ್ತೆ ಫೋನ್ ಮಾಡ್ತೀನಿ ಬರೋವಾಗ, ಇಲ್ಲಿ ಬಿಡೋವಾಗ, ಇನ್ನು ಊರಲ್ಲೇ ಇದ್ದೀನಿ, ಬಿಡೋವಾಗ ಫೋನ್ ಮಾಡ್ತೀನಿ.
ಹ್ಮ್
ಹಾಂ ಬಂದು ಹ್ಞೂ ಬಂದರೆ ಏನು ಕಾಫಿ ಕೊಡ್ತೀಯ ಅಷ್ಟೇ ತಾನೇ, ಬಂದ್ಬಿಡೋದು ಅಷ್ಟೇ.
ಹ್ಮ್ ಮತ್ತೆ
ಹ್ಞೂ ಹ್ಞೂ ಸರಿ ಆಯಿತು. ಹಾಂ ಮತ್ತೆ ಹೇಳು.
ಹೇಳು.
ಹಾಂ ಏನು ಹೇಳಿ, ಒಂದು ಒಂದು ಕೆಲಸ ಮಾಡು, ನಿನಗೆ ಕಿಶನ್ ಅಂದರೆ ಮೋಹನ್ ಅಂದರೆ ಜಾಸ್ತಿ ಇಷ್ಟನಾ?
ಹ್ಮ್ ಮೋಹನ್ ಎಲ್ಲ ಇಷ್ಟ ಇಲ್ಲ.
ಕಿಶನ್ ಇಷ್ಟ?
ಹ್ಮ್
ಹ್ಞೂ ಕಿಶನ್ ಹತ್ರ ಟ್ರೈ ಮಾಡು ಹೋಗ್ಲಿ.
ಅಯ್ಯೋ ಸುಮ್ಮನೆ ಇರು ಸುರೇಶ, ಆತರ ಏನಿಲ್ಲ.
ಆ ನೀನು ಇಷ್ಟನೇ ನಂಗೆ ಚೆನ್ನಾಗಿ ಗೊತ್ತು ಚೈತ್ರ, ನೀನು ಫುಲ್ಲಾಗಿ ಇಷ್ಟ, ನಂಗೆ ಚೆನ್ನಾಗಿ ಗೊತ್ತು, ಗೊತ್ತಾಗೋಗಿದೆ ಆಲ್ರೆಡಿ ನೀನು ಫುಲ್ಲಾಗಿ ಇಷ್ಟ. ಬಟ್ ಏನೋ ಒಂಥರ ಇದಲ್ಲ ಭಯ, ಹಾಂ ಭಯ ಎಲ್ಲ ಹೊರಟೋಗುತ್ತೆ, ಒಂದ್ಸರ್ತಿ ಮಾಡ್ಸ್ಕೊಂಬಿಡು.
ತಪ್ಪು ಕಣ, ಮಾಡಬಾರ್ದು.
ಯಾರು ಹೇಳಿ ತಪ್ಪು ಅಂತ? ಇವಾಗ ನಾನು ಮಾಡಿಲ್ಲ, ನಾನು ತಪ್ಪು ಅನ್ಕೊಂತ ಇದ್ದೀನಿ. ತಪ್ಪು ಅನ್ಕೊಂಡ್ರೆ
ನೀನ್ ಹುಡ್ಗ, ನಾನ್ ಹುಡ್ಗಿ.
ಏನು ಪರವಾಗಿಲ್ಲ, ಅವಳು ಸೌಮ್ಯನು ಹುಡುಗಿನೇ ಮಾಡ್ಕೊಂಡ್ಬಿಟ್ಟಿಲ್ಲ.
ಅವಳು ಲೂಸ್, ಅವಳು
ಅವಳು ಲೂಸ್ ಅಲ್ಲ, ಅವಳು ಬ್ರಿಲಿಯಂಟ್, ಅವಳು ಬ್ರಿಲಿಯಂಟ್ ಆಗಿರೋದಕ್ಕೆ ಮಾಡ್ಸ್ಕೊಂಡ್ಬಿಟ್ಟಿದ್ದು. ನೀನು ಲೂಸು ಇನ್ನೂ ಮಾಡಿಸ್ಕೊಂಡಿಲ್ಲ, ಅದಕ್ಕೆ ನೀನು ಇನ್ನ ಲೂಸ್ ಆಗಿರೋದು.
ಅವಳು ಲೂಸ್ ತರ ಮೇಲ್ ಮೇಲ್ ಮಾಡ್ತಾನೆ, ಮೇಲ್ ಮೇಲ್ ಮಾಡ್ತಾನೆ.
ಯಾರು ಏನು ಒಳಗಡೆ ಇರೋಕ್ಕಾಗಿಲ್ಲ ಅವ್ರಿಗೆ.
ಶಿಶು ಇಲ್ಲ, ಡ್ರೆಸ್ ಮೇಲೆ ಮಾಡ್ತಾ ಇದ್ದ ಅಂದೆ.
ಡ್ರೆಸ್ ಮೇಲೆನಾ? ನೀನ್ ಡ್ರೆಸ್ ತೆಗೆದ್ಬಿಟ್ಟಿದ್ರೆ ತಾನೇ ಒಳಗಡೆ ಮಾಡೋದಕ್ಕೆ?
ಮುಚ್ಚು, ನಾನ್ ಬಿಟ್ಟಿಲ್ಲ.
ಪರವಾಗಿಲ್ಲ, ತೆಗೆದ್ಬಿಡಿ ಇನ್ನೊಂದ್ಸರ್ತಿ. ನಾನಾಗ ಎಲ್ಲ ಕಿತ್ತು ಬಿಸಾಕ್ತಾ ಇದ್ದೆ, ಅರ್ಧ ಆಗ್ತಾ ಇದ್ದೆ ನಾನು ಡ್ರೆಸ್ಸನ್ನೆಲ್ಲಾನು.
ಹ್ಮ್ ಒಬ್ಬೊಬ್ಬ
ಇಲ್ಲ ಅಂತಂದ್ರೆ ಹಾಂ ಹಾಂ ಮತ್ತೆ ಈ ಸರ್ತಿ ನನ್ನ ಮಾತು ಕೇಳೋ, ಇಲ್ಲ ಕಿಶನ್ ಆದ್ರೂ ಇದು ಮಾಡ್ಕೊಂಬಿಡು, ಇಲ್ಲ ಒಂದು ಕೆಲಸ ಮಾಡಿ, ಇವಾಗ ನಾನು ಫ್ರೀ ಆಗಿದ್ದೀನಿ, ಬಂದು ಮಾತಾಡ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ನಿನ್ನ ಅಜ್ಜಿ
ಚೈತ್ರ ಚೈತ್ರ ಪ್ಲೀಸ್ ಚೈತ್ರ, ಅರ್ಥ ಮಾಡ್ಕೊಂಬಿಡು ಚೈತ್ರ. ಚೈತ್ರ ಆ
ಕೊಟ್ನಾ?
ಸೌಮ್ಯ ನೀನು ಅಷ್ಟೇ, ನೀನು ಚೈತ್ರ ಅಲ್ಲ.
ಐ ಹೋಗ ಅಂತ
ಅಲ್ಲ ಅಲ್ಲ, ಜಸ್ಟ್ ಒಂದು ಐದು ನಿಮಿಷ ಸೌಮ್ಯ ಅಷ್ಟೇ. ಚೈತ್ರ ಹೋಗ್ಲಿ, ಒಂದ್ ನಿಮಿಷ ಸೌಮ್ಯ ಆಗ್ಬಿಡು ಚೈತ್ರ. ಇವಾಗ ಫ್ರೀ ಆಗಿದೆಯಾ ನೋಡಿ, ಯಾರು ಇಲ್ಲ, ನಾನು ಐಡಿಯಾನೇ ಬರ್ಲಿಲ್ಲ. ಹ್ಮ್ ಕೊಡು ಮತ್ತೆ,
ಏ ಆಗಲ್ಲಪ್ಪ, ನಾನ್ ಆಗಲ್ಲಪ್ಪ, ಇವನ ಆಗಲ್ಲಪ್ಪ.
ಏನಾಗಲ್ಲ. ಅಲ್ಲ ಕಿಸ್ಕೊಳಕ್ಕೇನಾ? ಏನ್ ಡೈರೆಕ್ಟ್ ಕೊಡ್ತಾ ಇದೀಯ?
ಕೊಟ್ಟೆ.
ಇನ್ನೊಂದು ಕೇಳ್ತಿಲ್ಲ, ಜೋರಾಗಿ ಕೊಡು, ಫುಲ್ ಎಲ್ಲ ಬಿಡ್ಬೇಕು ಜೋರಾಗಿ ಫುಲ್ಲಾಗಿ. ಇನ್ನು ಕೊಡು,
ಹ್ಮ್ ಕೊಡಲ್ಲ.
ಕೊಡು, ಜೋರಾಗಿ ಕೊಡು, ಜೋರಾಗಿ ಕೊಡು. ಹ್ಮ್ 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 ಹ್ಮ್. ಮತ್ತೆ
ಕೂಲ್ ಬೇಸ್ ಕೂಲ್.
ಆಗ್ತಾ ಇಲ್ಲ ಚೈತ್ರ, ಇದುವರೆಗೂ ಕಂಟ್ರೋಲ್ ಆಗಿದೆ, ಇವಾಗ ಆಗ್ತಾ ಇಲ್ಲ ನನಗೆ. ನಿನಗೆ ಅಲ್ಲ, ನೀನು ನಿನಗೆ ಫುಲ್ ಮೂಡ್ ಬಂದ್ಬಿಟ್ಟು ನನಗೆ ಮೂಡ್ ತರಿಸ್ಬಿಟ್ಟಲ್ಲ ನೀನು.
ಸರಿ ಬಾ, ಮಾ ನೀನ್ ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂತೀನಿ.
ನಾನು ಇಲ್ಲ ಮಾಡ್ಕೊಂಬಿಲ್ಲ. ಆಹಾ, ನಾನು ಇವಾಗ ಎಂಥ ಪ್ಲೇಸಲ್ಲಿ ಇದೀನಿ ಗೊತ್ತಾ, ಯಾರೂ ಇಲ್ಲ.
ಮತ್ತೆ ಹೋಗು, ಕೈ ಬಿಚ್ಚು.
ಓ ಸರಿ, ಬಿಚ್ಚಾಕಿದ್ದೀನಿ, ನೀನು ಬಿಚ್ಚಿಬಿಡು ಬೇಗ, ಎಲ್ಲ ಬಿಚ್ಚಾಕು, ಬಿಚ್ಚಿಬಿಡು.
ನೀನ್ ರೋಡಲ್ಲಿ ಇದೆಯಲ್ವಾ?
ಯಾರು ಇಲ್ಲ, ರೋಡು ಆ ಕಡೆ ಇದೆ, ನಾನು ಒಂದು ಶೆಡ್ಡಲ್ಲಿ ಇದ್ದೀನಿ.
ಯಾರು ಇಲ್ವಾ?
ಯಾರು ಇಲ್ಲ ಚೈತ್ರ, ನಾನು ಒಬ್ಬನೇ ಒಬ್ಬನಿದ್ದೀನಿ. ಅದಕ್ಕೆ ಜೋರಾಗಿ ಮಾತಾಡ್ತಾ ಇರೋದು. ತೆಗೆದ್ಬಿಟ್ಟ? ಹಾಂ,
ತೆಗಿತ್ಯಾ? ತೆಗಿ.
ಅಲ್ಲ ನೀನು ತೆಗೆದ್ಬಿಡು ಫುಲ್ಲಾಗಿ, ಮತ್ತೆ ನಾನು ಎಲ್ಲ ಡ್ರೆಸ್ ಎಲ್ಲ ಬಿಚ್ಚಾಕು.
ನಿಂದನ್ನ ನಾನು ಅವಾಗ್ಲೇ ಅಲ್ಲಿ
ಎಲ್ಲ ಬಿಚ್ಚಾಕಿದ್ಯಾ?
ನಾನು ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ, ನಾನೀಗ ಸ್ನಾನಕ್ಕೆ ಹೋಗ್ಬೇಕು, ಅದಕ್ಕೆ ಎಲ್ಲ ಬಿಚ್ಬಿಟ್ಟು ಮಲ್ಕೊಂಡಿದ್ದೆ.
ಕಂಪ್ಲೀಟ್? ಹೌದು, ನೀನು ಸ್ನಾನ ಮಾಡೋ ಎಲ್ಲ ಬಿಚ್ಚಾಕ್ತೀಯಾ?
ಹಾ
ಅಂಡರ್ವೇರ್ ಸಮೇತ?
ಹಾ ಹಾ ಹಾ.
ಅಂಡರ್ವೇರ್ ಕೂಡ ಹಾಕೊಡಲ್ಲ? ಹಾ ಚೈತ್ರ, ಅರ್ಜೆಂಟಾಗಿ ಬಂದಿದ್ದ, ಮೀಟ್ ಆಗ್ಬೇಕು ಚೈತ್ರ, ಇವಾಗ ಯಾರು ಇಲ್ಲ ನಿಮ್ಮ ಮನೇಲಿ, ಬಂದ್ಬಿಡ್ಲಾ?
Cool cool cool.
ನಿಮ್ಮ ಮನೆ ಅಡ್ರೆಸ್ ಹೋಗ್ಲಿ ಕರೆಕ್ಟಾಗಿ. ಎಷ್ಟೊತ್ತು ಬರೋದು ನಿಮ್ಮ ಮನೇಲಿ?
ಗೊತ್ತಿಲ್ಲ ಕಣೋ, ಇವಾಗ ನೀನ್ ಹೊರಟ್ರು ಬರೋದಕ್ಕೆ ಒಂದು ಗಂಟೆ ಆಗುತ್ತೆ.
ತ್ರೀ ಅವರ್ಸ್ ಆಗತ್ತೆ ಬೆಂಗಳೂರು ನಾನು ಇಲ್ಲಿಂದ ಬಿಟ್ರೆ.
ಮೂರ್ ಅವರ್ ಬೇಕಾ?
ಹ್ಞೂ, ಮೂರು ಅವರ್ ಬೇಕು.
ನೀನ್ ಯಾವ್ದ್ರಲ್ಲಿ ಬರೋದು?
ಹಾಂ, ಬಸ್ಸಲ್ಲ.
ಟ್ರೈನಲ್ಲಿ ಬರೀ ಇಪ್ಪತ್ತು ನಿಮಿಷ ಅಲ್ವಾ ಇದು?
ಎಲ್ಲಿಂದ?
ಬಂಗಾರಪೇಟೆಯಿಂದ.
ಓ, ಇಲ್ಲಿಂದ ಬಂಗಾರಪೇಟೆಯಿಂದ ಹೋಗಿ ಬಂಗಾರಪೇಟೆಯಿಂದ ಬರೋಷ್ಟರಲ್ಲಿ ಬೇಡ ಅದು. ಬಂಗಾರಪೇಟೆಯಿಂದ ಬಂದರೆ ಎಷ್ಟೊತ್ತು? ಟ್ವೆಂಟಿ ಮಿನಿಟ್ಸಾ?
ನಾಳೆ ಬರ್ತೀಯ ಹೋಗ್ಲಿ?
ನಾಳೆ ಯಾರು ಇರಲ್ವಾ?
ಹ್ಮ್
ನಾಳೆ ಯಾರು ಇರಲ್ವಾ?
ಹ್ಮ್ ಹ್ಮ್
ಓಹೋ, ಹಂಗಾದ್ರೆ ಇವತ್ತು ಫ್ರೀ, ನಾಳೆನೂ ಫ್ರೀನಾ?
ಹ್ಮ್
ಓ, ಹಾಗಾದ್ರೆ ಇವತ್ತೇ ಬಂದ್ಬಿಡ್ತೀನಿ, ಇವತ್ತು ಇರ್ತೀನಿ, ನಾಳೆನೂ ಇರ್ತೀನಿ,
ಹಾ.
Two days.
ನಮ್ಮಪ್ಪ ಇದ್ದಾರಲ್ಲ.
ನಿಮ್ಮಪ್ಪ ಜೊತೆಲೇ ಇರ್ತಾರಾ?
ಹಾ,
ಆ ಪರವಾಗಿಲ್ಲ, ರೂಮಲ್ಲಿದ್ರೆ ಯಾರು ನೋಡಲ್ಲ ಬಿಡು.
ರಾತ್ರಿ ಹೊತ್ತು.
ರಾತ್ರಿ ಹೊತ್ತಾ? ಬೆಳಗ್ಗೆ ಹೊತ್ತು?
ಹ್ಮ್ ಹ್ಮ್
ಬೆಳಗ್ಗೆ ಹೊತ್ತಾ? ಬೆಳಗ್ಗೆ ಎಲ್ಲ ನಿನ್ನ ಜೊತೆ ಇರ್ತೀನಿ, ನೈಟೆಲ್ಲ ನಮ್ಮ ಮನೇಲಿ ಇರ್ತೀನಿ.
ಹ್ಮ್ ಹ್ಮ್ ಬಟ್ ಇವತ್ತು ಬೇಡ, ನಾಳೆ.
ಹಾಂ ಸರ್, ಮತ್ತೆ ಟೂ ಡೇಸ್. ಆ ನಾಳೆ ಒಂದು ದಿವಸ ಏನು ಚೆನ್ನಾಗಿರಲ್ಲ ಚೈತ್ರ, ಎಲ್ಲ ಆ್ಯಂಗಲ್ಸು ಮಾಡ್ಬಿಡ, ಎಲ್ಲ ಆ್ಯಂಗಲ್ಸ್ ಯೂಸ್ ಮಾಡ್ಬಿಡೋಣ. ಫಿಲಮ್ ಇವತ್ತು ನೋಡೋಣ.
ಮಾಡ್ಬೇಕಾ?
ಇಲ್ಲ ಇಲ್ಲ, ಜಸ್ಟ್ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಸೊ ಸಾರಿ, ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಏಯ್,
ಇಲ್ಲ ಚೈತ್ರ, ಸುಮ್ಮನೆ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. ಇಲ್ಲ, ಇಷ್ಟು ಇಷ್ಟು ದೂರದಿಂದ ಅಲ್ಲೇ ಬಂದು ಸುಮ್ಮನೆ ಜಸ್ಟ್ ನೋಡ್ಬಿಟ್ಟು ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ, ಆಯ್ತಾ? ಹ್ಞೂ, ಓನ್ಲಿ ಮಾತಾಡ್ಸ್ಕೊಂಡ್ ಮಾತ್ರ ಬರ್ತೀನಿ, ಓಕೆನಾ?
ನಾಳೆ ನಾಳೆ
ಹಾಂ ಹಾಂ, ಓಕೆ ಓಕೆ, ನಾಳೆ ಬಂದ್ಬಿಡ್ತೀನಿ. ಹಾಂ, ನಿಮ್ಮ ಅಡ್ರೆಸ್ ಹೇಳ್ಬಿಡು.
ನಾನು ಹೇಳ್ತೀನಿ, ನೀನು ವೈಟ್ ಫೀಲ್ಡಿಗೆ ಬಾ ಸಾಕು.
ವೈಟ್ ಫೀಲ್ಡ್ ಬಂದ್ಬಿಟ್ಟು
ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಹೋಗ್ತೀನಿ.
ನೀನೇ ಬಂದು ಏನಾದ್ರು ಸ್ಕೆಚ್ ಏನಾದ್ರು ಹಾಕ್ತೀಯಾ? ಹಾಂ
ಲೂಸು
ಹಾಂ, ಏನಾದ್ರು ಸ್ಕೆಚ್ ಏನಾದ್ರು ಹಾಕ್ತೀಯಾ ಅಂತ ನಾನು ಓಡಿಸೋದಕ್ಕೆ ಏನಾದ್ರು?
ಸರಿ ಇಷ್ಟ.
ಹಾಂ ಸರ್, ಆಯ್ತು, ನಾನು ಬರ್ತೀನಿ ಬಿಡು ನಾನು. ಹ್ಞೂ ಹಾಂ, ನಾನು ಬರ್ತೀನಿ ಬಿಡು.
ಹಾಂ ಹ್ಞೂ
ಹ್ಞೂ, ಮತ್ತೆ
ಇವಾಗ ಬಿಚ್ಚು.
ಎಲ್ಲ ಬಿಚ್ಚಾಕ ಆಲ್ರೆಡಿ ಎಲ್ಲ ಬಿಚ್ಚಾಕಿದೀನಿ. ನೀನು ಬಿಚ್ಚಾಕಿದ್ಯಾ?
<laughs> ಹ್ಮ್.
ಹಾಂ ಹಾಂ ಬಿಚ್ಚಾಬಿಟ್ಟು ಸೌತೆಕಾಯಿ ತಗ, ಸೌತೆಕಾಯಿ ತಗೊಂಬಿಡು, ದೂರ್ಸ್ತಾ ಇರು, ಮುಲಾಜೆ ಇಲ್ಲ.
ಹಾ. <laughs>
ದೂರ್ಸ್ಕೊತಾ ಇದೆಯಾ? ಎಲ್ಲ ಸೌಂಡ ಕೇಳಿಸ್ತಾ ಇಲ್ಲ? ಹ್ಞೂ ಫುಲ್ ದೂರ್ಸ್ಕೊ, ಪರವಾಗಿಲ್ಲ. ಚೈತ್ರ,
ಕಟ್ ಮಾಡ.
ಏ ಇಲ್ಲ ಚೈತ್ರ, ನಿಜವಾಗ್ಲೂ ಇಲ್ಲ ಚೈತ್ರ, ನಿಜವಾಗ್ಲೂ ಇಲ್ಲ, ರೆಕಾರ್ಡ್ ಮಾಡ್ತಾ ಇಲ್ಲ. ಹೆಂಗ್ ಗೊತ್ತಾಯ್ತು ಇವಾಗ ನಿಂಗೆ ರೆಕಾರ್ಡ್ ಮಾಡುದು? ಅಲ್ಲ ಒಬ್ಳೇ ಇದ್ದಾಗ.
ಅಲ್ಲಿ ನೋಡು, ಅಲ್ಲಿ ಸೌಂಡ್ ಕೇಳಿಸ್ತಾ ಇದೆ.
ಕಾಟ, ಮಾಟ ಮಂತ್ರ ನಿವಾರಣೆ, ಸಂತಾನ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಇಷ್ಟಪಟ್ಟವರು ನಿಮ್ಮಂತಾಗಲು ಯಾವುದೇ ಸಮಸ್ಯೆ ಇದ್ರೂ ಸರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಮೂರೇ ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಯಾವುದೇ ರೀತಿಯ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಫೋನಿನ ಮೂಲಕವೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಾಗಿ ಹಿಂದೆ ಈ.